ನಿಮ್ಮ ಸಂಚಾರಿ ಚಾಲಕ. ಎಲ್ಲರಿಗೂ ಧನ್ಯವಾದ. ಬನ್ನಿ, ಈ ಪಯಣದಲ್ಲಿ ಏನೇನಾಯಿತು, ಎಲ್ಲೆಲ್ಲಿ ಯಾವ ಯಾವ ಪ್ಲೇಸ್ಗೆ ಹೋದೆ, ಎಲ್ಲೆಲ್ಲಿ ಲೋಡ್ ಆಯಿತು, ಎಲ್ಲಿ ಲೋಡ್ ಆಗಲಿಲ್ಲ, ಎಲ್ಲಿ ಆಲ್ಟ್ ಆದೆ ಎಲ್ಲ ನೋಡೋಣ. ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆಗಳನ್ನು.
Vijayawada ಸಿಕ್ಕಾಪಟ್ಟೆ ಮಳೆ ಗುರು, ಮಳೆಯಲ್ಲಿ ನಿಂತ್ಕೊಳಕ್ಕಾಗ್ಲಿಲ್ಲ, ಎಲ್ಲ ಗಲೀಜು ಆ ಕಡೆ ಈ ಕಡೆ. ಆಮೇಲೆ ಹೋಗಿ ಊಟ ಗೀಟ ಎಲ್ಲ ತಂದು ಅದ್ರಲ್ಲಿ ಐಟಮ್ ಕೊಟ್ಟರು ಎಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ನೋಡುಗರು, ಅಷ್ಟೇ ಕೊಟ್ಟಿರೋ. ಇದು 4 ಜನ ತಿನ್ಬೋದು ಊಟ, ಹಂಗೆ ಕೊಟ್ಟಾರೆ, ಎರಡೆಲ್ಲ ಕೊಟ್ಟಾರೆ. ಬನ್ನಿ ಊಟ ಮಾಡೋಣ. ಅನ್ನ ಹಾಕೊಂಡು ತಿಂತಾರೆ ಗುರು, ಇನ್ನಷ್ಟು ಎತ್ತಿಕ್ಕಿದ್ದೀನಿ, ಸೂಪರ್ ಆಗಿತ್ತು ಊಟ ಎಲ್ಲ. ಮುಗಿಸ್ಕೊಂಡೆ ಕಣ್ ತುಂಬ ನಿದ್ದೆ ಇತ್ತು, ಮಲಿಕಬೇಕಾಯ್ತು. ಮಲಗ್ನಿಲ್ಲ ಅಂದ್ರೆ ಗಾಡಿ ಓಡ್ಸಕ್ ಆಗಲ್ಲ ಗುರು, ಅದಕ್ಕೆ ಕಣ್ ತುಂಬ ನಿದ್ದೆ ಮಾಡಿದೆ. ಮುಂಜಾನೆ ಬೆಳಗ್ಗೆನೆ ಎದ್ದಿದ್ದೀನಿ, ಸ್ನಾನ ಗಿನ ಫ್ರೆಶ್ ಆಗಿ ಮಾಡ್ಕೊಂಡಿದ್ದೀನಿ. ಬಟ್ಟೆ ಒಣಗಾಕೋ ಒಂದು ಟೆನ್ಷನ್ ಸಿಕ್ಕಾಪಟ್ಟೆ ಇತ್ತು ಗುರು. ಅದಕ್ಕೆ ಗಾಡಿ ಒಳಗೆ ಎಲ್ಲ ಬಟ್ಟೆ ಎಲ್ಲ ಒಣಗಾಕ್ದೆ. ಆಮೇಲೆ ಟುವೆಲ್ ಎಲ್ಲ ಹಿಂದಗಡೆನೆ ಒಣಗಾಕಿದ್ದೆ. ಆಮೇಲೆ ಯೂನಿಫಾರ್ಮ್ ಒಗಿಬೇಕು ಅನ್ಕೊಂಡೆ, ಅಲ್ಲಿ ಮಳೆ ಆಗ್ಲಿಲ್ಲ. ಎಲ್ಲ ಮೀಟಿಂಗ್ ಮಾಡ್ಕೊಂಡು ನಿಂತಿದ್ರು. ಆಮೇಲೆ ನನಗೆ ಕರೆದ್ರು, ಬರಪ್ಪ ಇಲ್ಲಿ ಅಂತ. ಟೋಕನ್ ಗೀಕನ್ ಕೊಟ್ಟರು, ಹೋಗಪ್ಪ. ಇಲ್ಲಿಂದ ಹೊರಟೆ ಗುರು. ಇಲ್ಲಿಂದ ಕರೆಕ್ಟಾಗಿ 17 ಕಿಲೋಮೀಟರ್ ಹೋಗ್ಬೇಕು. 17 ಕಿಲೋಮೀಟರ್ ಹೋಗಿದ್ಮೇಲೆ ನನಗೆ ಫೋನ್ ಮಾಡ್ತಾರೆ ಇನ್ನೊಬ್ರು ಟ್ರಾನ್ಸ್ಪೋರ್ಟ್ ಅವ್ರು. ಫೋನ್ ಮಾಡ್ಬಿಟ್ಟು ಇಲ್ಲಿಗೆ ಬಾರಪ್ಪ ನಮ್ಮ ಆಫೀಸ್ ಹತ್ರ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗ್ತೀನಿ. ಅಲ್ಲಿಂದ ಅವರು ನನ್ನ ಹತ್ರ ಆಧಾರ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ಇಸ್ಕೊಂಡು, ಗಾಡಿ ಫೋಟೋ ಎಲ್ಲ ಇಸ್ಕೊಂಡು ಈ ಲೊಕೇಶನ್ ಕೊಡ್ತಾರೆ. ಲೊಕೇಶನ್ ಪಾಲ್ಟಿ ನಂಬರ್ ಕೊಡ್ತಾರೆ. ಪಾಲ್ಟಿ ನಂಬರ್ ಇಸ್ಕೊಂಡು ಲೊಕೇಶನ್ ಹಾಕೊಂಡು ಹೋಗ್ತೀನಿ ಗುರು. ಬಿಡ್ಜಡ ಬರ್ತೀನಿ, ಗಾಡಿ ಮುಂದಗಡೆಯಿಂದ ಹೊರಟೋಗ್ಬಿಡುತ್ತೆ, ಹಿಂದಗಡೆ ತಗಳಾಕೊಂಡ್ಬಿಡುತ್ತೆ ಗುರು. ಟಾರ್ಪಲ್ ಗಿರ್ಪಲ್ ಎಲ್ಲ ಅರ್ಧೋಗ್ಬಿಡ್ತು ಗುರು, ಹೊಟ್ಟೆಲ್ಲ ಹೊಡೆದೋಯ್ತು ನನಗೆ. ಅದು SRS ಟಾರ್ಪಲ್ ಬೇರೆ ಫೀಲ್ ಆಗ್ಬಿಡ್ತು ಗುರು.
ನಾನು ಏನು ಫೀಲ್ ಮಾಡ್ಕೊಂಡು ಹೋದ್ನ, ಮುಂದಗಡೆ ದೊಡ್ಡದು ಒಂದು ಬ್ರಿಡ್ಜ್ ಐತೆ ನೋಡ್ಗುರು, ಎಷ್ಟು ದೊಡ್ಡದೈತೆ. ಇದು ನನಗೆ ಕಣ್ಣಿಗೆ ಕಾಣಿಸ್ನಿಲ್ವಲ್ಲಪ್ಪ, ಲೊಕೇಶನ್ ತೋರಿಸ್ನಿಲ್ವಲ್ಲಪ್ಪ ಅನ್ಕೊಂಡು ಎಮ್ಮೆ ಕರಗಳು ಅಷ್ಟೊಂದವೆ. ಅಲ್ಲಿಂದ ಡೀಸೆಲ್ ಹಾಕಿಸ್ಕೊಂಡು ಗುರು 2 ಕಿಲೋಮೀಟರ್ಗೆ ಅವೆಲ್ಲ ತಗಪ್ಪ ರಿವರ್ಸ್ ಹೋಗು ಅಂತ ಐತೆ. ಲೊಕೇಶನ್ ನೋಡಿದ್ರೆ ಹಿಂದೆ ಯಾರೋ ನಿಂತವ್ರೆ. ನಿಂತ ಹೋದ್ರು. ಅಲ್ಲಿಂದ ಮುಂದೆ ಬಂದೆ. ಮುಂದೆ ಬಂದಿದ ತಕ್ಷಣ ಹೋದೆ ಗುರು, ಮಣ್ಣಿನ ರೋಡು, ಹಾ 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 ಹೆಂಗೈತೆ ಅಂತೀರಾ ನೋಡ್ರಿ. ಪೂರ್ತಿ ರೋಡ್ ನೋಡಿ, ಬೆಂಕಿ ಗುರು, ಬೆಂಕಿ ರೋಡ್, ಬೆಂಕಿ ತರ ಇದೆ. ಗಾಡಿ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡಿದ್ದೆಲ್ಲ ಲೂಸ್ ಆಗ್ಬಿಡುತ್ತೆ ಗುರು.
ದೂರ ಹೋಗಿ ಮುಂದೆ ನೋಡ್ತೀನಿ ಗುರು, ಆ ಹೊಳೆ ಪಕ್ಕದಲ್ಲಿ ಪೂರ್ತಿ ಮಣ್ಣು ರೋಡು. ಏನಪ್ಪ ಇದು ಮಣ್ಣು ರೋಡ್ ಒಳಗೆ ಕರ್ಕೊಂಡು ಹೋಯ್ತೈತೆ ಅಂತ ಲೊಕೇಶನ್ ನೋಡಿದ್ರೆ ಸೀದಾ ಹಂಗೆ ಹೋಗು ಅಂತ ಐತೆ, ಜಾರಬಂಡಿ ತರ. ನಾನು ಅದಕ್ಕೇನೆ ಏನ್ ಮಾಡಿದೆ, ಮುಂದೆಗಡೆ ಹೋಗಿ ನಿಲ್ಸಿದ ತಕ್ಷಣ ಅಣ್ಣಂಗೆ ಫೋನ್ ಹಾಕ್ದೆ, ಏನಣ್ಣ ಈ ರೋಡಿಗೆ ಲೊಕೇಶನ್ ಹಿಂಗ್ ಕರ್ಕೊಂಡು ಹೋಯ್ತೈತೆ ಅಂದ್ರೆ, ಯೋ ಯಾಕೆ ಅದ್ರೊಳಗೆ ಹೋಗ್ತಾ ಇದ್ದೆ, ಆಚೆ ಬರಲ್ಲ ಕಣ ನೀನು, ರಿವರ್ಸ್ ಬಾ ಅಂತ ಹೇಳಿ ಅಲ್ಲಿಂದ ಟಾರ್ ರೋಡಿಗೆ ಬಂದು, ಟಾರ್ ರೋಡಿಂದ ಮುಂದೆ ಬಂದ್ರೆ ಇಲ್ಲೇ ರೈಟ್ ಸೈಡ್ ಅಲ್ಲೇ ಐತೆ. ರೈಟ್ ಸೈಡ್ ಅಲ್ಲಿ ಒಳಗೆ ಹೋದ್ರೆ ದೊಡ್ಡದೊಂದು ಪ್ಯಾಲೇಸ್ ತರ ಐತೆ. ಪ್ಯಾಲೇಸ್ ಅಲ್ಲ ಗುರು ಅದು, ಇದು ಫ್ಯಾಕ್ಟ್ರಿ ಅಂತ ಐತೆ. ಆ ಫ್ಯಾಕ್ಟ್ರಿ ಒಳಗೆ ಲೋಡು, ಇಲ್ಲಿ ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ನಮಗಂತೂ ಗೊತ್ತಿಲ್ಲ.
ಅಲ್ಲ, ಇದನ್ನ ತಗೊಂಡು ಊಟಕ್ಕೆ ಹೋಗಪ್ಪ ಅಂತ ಹೇಳ್ತಾ ಇದಾರೆ. ಲೋಡ್ ಆಗೋದ್ ಲೇಟು ಅಂತ ಹೇಳ್ತಾರೆ. ಇದೇ ಕಂಪ್ನಿ ಗಾಡಿ ನಿಲ್ಸಿದೀನಿ. ಪ್ಲೇಸ್ ಮಾತ್ರ ಸೂಪರ್ ಆಗೈತೆ ಗುರು. ಇಲ್ಲಿ ಯಾವ್ದೋ ಬೆಟ್ಟದ ಪಕ್ಕದಲ್ಲಿ ಮಾಡೋರು ಗುರು. ನೋಡಿ ಈ ಕಡೆ ಬೆಟ್ಟ ಇದ್ದು ನೋಡಿ, ಇದೆಲ್ಲ ಬೆಟ್ಟ. ಹೋಗೋಣ ಮುಂದೆ ವಿಡಿಯೋದಲ್ಲೆಲ್ಲ ನೋಡಿ. ಬಾತ್ಕೋಳಿ ಎಲ್ಲ ಅವೆಲ್ಲ ಗುರು ಇಲ್ಲಿ. ಕೋಳಿ ಕೊಕ ಕೊಕ ಕೊಕ. ಹೋಯ್ ಬಾರ ಊಟಕ್ಕೆ ಹೋಗೋಣ, ಕೊಕರಕ್ ಹೋಗ, ಬಾತ್ಕೋಳಿ ಬಾ.
ಊಟಕ್ಕೆ ಕರೆದ್ಬಿಟ್ಟು ನಾನು ಊಟಕ್ಕೆ ಹೋದೆ ಗುರು. ಊಟಕ್ಕೆ ಹೋದ್ರೆ ಅಲ್ಲಿ ನೂಡಲ್ಸ್ ಬಿಟ್ಟರೆ ಇನ್ನೇನು ಇಲ್ವೇ ಇಲ್ಲ ಗುರು. ಬನ್ನಿ ಊಟ ಮಾಡೋಣ. ಊಟ ಮಾಡ್ಕೊಂಡು ಅಲ್ಲಿಂದ ಏನು ಮಾಡಿದೆ, ಅವ್ರಿಗೆ ಬಿಲ್ಲೆಲ್ಲ ಕೊಟ್ಬಿಟ್ಟು ಸೀದಾ ಬಂದೆ ಅಲ್ಲಿಗೆ. ಅವ್ರಿಗೆ ಹೇಳ್ದೆ, ಅಣ್ಣ ಜಲ್ದಿ ಜಲ್ದಿ ಲೋಡ್ ಮಾಡೋಣ, ಲೇಟ್ ಆಗ್ಬಿಡುತ್ತೆ ಅಂತ. ಇನ್ನೊಂದು 5 ನಿಮಿಷ ಲೋಡ್ ಮಾಡ್ತೀನಿ ಅಂದರು. ನಾನು
ಆಯ್ತಣ್ಣ ಮಾಡಿ, ಜಲ್ದಿ ಫಾಸ್ಟ್ ಆಗಿ ಲೋಡ್ ಮಾಡ್ಕೊಟ್ರು. ಲೋಡ್ ಮಾಡಿ ಟಾರ್ಪಲ್ ಹಾಕೋರು ಸೆಕೆ ಗುರು, ಸೆಕೆಗೆ ಹೋಗಿ ಸ್ನಾನ ಗಿನ ಮಾಡ್ಕೊಂಡ್ಬಿಟ್ಟೆ ನಾನು. ಅಲ್ಲೇ ತಣ್ಣೀರ್ ಬರ್ತಾ ಇತ್ತು. ಆಮೇಲೆ ಇವೇ ಬಿಲ್ ಬಂತು, ಇವೇ ಬಿಲ್ ಇಸ್ಕೊಂಡು ಅಲ್ಲಿಂದ ನಾವು ಮನೇಲಿ ರೆಡಿ ಆಗಿರ್ತೀವಪ್ಪ ಅಲ್ಲಿಗೆ ಬಾ ಅಂದ್ರು. ಲೊಕೇಶನ್ ಹಾಕಿದ್ರು. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಸುಮಾರು ಒಂದು ರಾತ್ರಿ ಒಂದು 9:30 10 ಗಂಟೆ ಆಗೋಗಿ ಅವ್ರನ್ನ ಅಲ್ಲಿ ಕುಂಡಿಸ್ಕೊಂಡು ಡೀಸೆಲ್ ಹಾಕಿಸ್ಕೊಂಡು Tirupati ರೋಡ್ ಹಿಡ್ದಾಗ್ರು ಹೈವೇ ಹೋಗಿದ ತಕ್ಷಣ ಅವ್ರು ಊಟ ಮಾಡ್ಬೇಕು ಅಂದ್ರು. ಸೈಡ್ಗೆ ಹಾಕ್ದೆ ಅಲ್ಲಿ ಸಿಗೋದೇ ಇಡ್ಲಿ ವಡ ದೋಸೆ, ಇದು ಬಿಟ್ರೆ ರೈಸ್ ಏನು ಇಲ್ಲ, ಸಿಗೋದು ಇಡ್ಲಿ ವಡ. ಅದು ತಿಂದ್ರೆ ತಿನ್ಬೋದು, ಇಲ್ಲ ಬಿಡ್ಬೋದು. ಅವರು ಹಾಯ್ ಬಾಯ್ ಅಂತೆಲ್ಲ ಹೇಳಿದ್ರು. ಅಲ್ಲಿಂದ ಬಂದಿದ್ದು ಸುಮಾರು ಒಂದು 5:30ಗೆ ಕಾಲೇಜ್ ಒಳಗೆ ಬಂದು ಅವ್ರು ವಾಚ್ಮನ್ ಅಲ್ಲೇ ಇಳಿಸಪ್ಪ ಅಂದ್ರು. ಅವ್ರು ಇಳಿಸ್ರು, ಜಲ್ದಿ ಜಲ್ದಿ ಇಳಿಸ್ರು. ಇನ್ನೊಂದ್ ಕಡೆ ಅನ್ಲೋಡ್ಗೋಬೇಕು. ಯಾರೋ ಮೋಹನ್ ರೆಡ್ಡಿ ಅಂತ ಇದು ಕಾಲೇಜ್ ಯಾವ್ದು
ಇರೋದಂತೆ ಕಾಲೇಜ್. ಅವಳಿಗೆ ಬಿಡೋಕೆ ನಾನಾ ರೂಲ್ಸ್ ಆಗೋಯ್ತು. ಆ ರೂಲ್ಸಲ್ಲಿ ನಿಂತ್ಕೊಂಡು ಇವ್ರು ಕರ್ಕೊಂಡೋಗಿ ಅನ್ಲೋಡ್ ಎಲ್ಲ ಮಾಡಿದ್ರು. ಆಚೆ ತಂದು ಬಿಡೋ ಸುಮಾರು ಬೆಳಿಗ್ಗೆ ಒಂದು 9:30 10 ಗಂಟೆ ಆಯಿತು. ಅವ್ರನ್ನ ಬಿಟ್ಬಿಟ್ಟು ನಾನು ಸೀದಾ ಬಾಡಿಗೆ ಎಲ್ಲ ಇಸ್ಕೊಂಡು ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಹೋದೆ. ಹಿಂದಿನ ವೀಡಿಯೋ ಮುಗೀತು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಿಮ್ಮ ಸಂಚಾರಿ ಚಾಲಕ.